ತಾಯಿಗೆ ಮಿಗಿಲಾದ ದೇವರಿಲ್ಲ, ತಂದೆಗೆ ಮಿಗಿಲಾದ ಗುರುವಿಲ್ಲ, ದಾನ ಧರ್ಮಕ್ಕೆ ಮಿಗಿಲಾದಂತ ಸ್ನೇಹಿತನಿಲ್ಲ. ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ನಾವಂತೂ ಸತ್ಯವಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಎತ್ತ ತಾಯಿ ತಂದೆಗಿಂತ ಮಿಗಿಲಾದ ದೇವರನ್ನ ನಾವೆಲ್ಲೂ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಭಗವಂತ ಇದ್ದಾನೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕಾಣದ ಶಕ್ತಿ ನಮ್ಮ ಜೊತೆ ಇದೆ, ಆದ್ರೆ ಕಣ್ಣಿಗೆ ಕಾಣುವಂತ ದೇವರು ಯಾರು? ತಾಯಿ ತಂದೆ. ಅವರ ಸೇವೆಯನ್ನ ಮಾಡದ ಹೊರತು ಮಕ್ಕಳಾದ ನಮಗೆ ಮೋಕ್ಷವೂ ಸಿಗೋದಿಲ್ಲ, ಯುಕ್ತಿಯೂ ಸಿಗೋದಿಲ್ಲ, ಭಕ್ತಿಯೂ ಸಿಗೋದಿಲ್ಲ. ತಾಯಂದ್ರೆಲ್ಲ ಕುಳಿತಿದ್ದೀರಿ, ನಾನು ಹೇಳುವಂತ ಕಥೆಯನ್ನ ನಿಮ್ಮ ಕಣ್ಣಾರ ಕೇ ಕಿವಿಯಾರ ಕೇಳಿಸ್ಕೊಳ್ಬೇಕು. ಯಾಕೆಂದ್ರೆ ತಾಯಿ ತಂದೆ ಅಂದ್ರೆ ಇವತ್ತು ನಾಯಿಗಿಂತ ಕೀಳು ಅನ್ನೋ ಭಾವನೆ ಮಕ್ಕಳಿಗೆ ಬಂದೋಗಿದೆ. ಅಪ್ಪ ಅವ್ವ ಸಾಕುವಾಗ ಎಷ್ಟು ಕಷ್ಟ ಬೀಳ್ದಿರ್ತಾರೆ ಅಂತ ಮಕ್ಕಳಿಗೆ ಅರ್ಥ ಆಗ್ತಿಲ್ವಲ್ಲ ಯಾಕೆ? ಬೆಳಿಗ್ಗೆ ಎದ್ದು ಕೈಕಾಲು ಮುಖ ತೊಳೆದು ಮಕ್ಕಳಿಗೆ ಒಂದಷ್ಟು ಊಟಕ್ಕೋಸ್ಕರವಾಗಿ ಆ ತಂದೆ ತಾನು ಊಟ ತಿಂದನೆ ಎಷ್ಟೋ ದೂರದಲ್ಲಿ ಹೋಗಿ ಆ ಬಿಸಿಲಲ್ಲಿ ದುಡ್ಕೊಂಡು ಬಂದು ಅನ್ನ ಹಾಕ್ತಾರೆ ನಮಗೆ. ಅಂತ ಪುಣ್ಯಾತ್ಮನನ್ನ ಮರೆಯೋದು ಸಾಧ್ಯನೇ ನಾವು? ತಾಯಿ ಮನೇಲಿದ್ರು ಕೂಡ ಮಕ್ಕಳಿಗೆ ಹೊತ್ತೊತ್ತಿಗೆ ಒಂದು ತುತ್ತು ಅನ್ನವನ್ನ ಮಕ್ಕಳಿಗೆ ತಿನ್ಸಿ, ಏನಾದ್ರೂ ಮಿಕ್ಕಿದ್ರೆ ಅವಳು ತಿಂತಾಳೆ, ಮಿಗ್ಲಿಲ್ಲ ಅಂದ್ರೆ ಏನೋ ನೀರೋ ಗೀರೋ ಕುಡ್ಕೊಂಡು ಒಂದಷ್ಟು ಜೀವನ ಮಾಡುವಂತವಳು ತಾಯಿ ಅಲ್ವಾ? ಅವರನ್ನ ಮರೆಯೋದೇ ಹೇಗೆ ಬಾ ನಾವು? ಮೂರೊತ್ತು ದೇವಸ್ಥಾನದೊಳಗೆ ಕೂತ್ಕೊಂಡು ಅಪ್ಪ ಅವನ್ಗೆ ಅನ್ನ ಹಾಕ್ತೇ ಹೋದ್ರೆ ಆ ದೇವ್ರು ಒಳ್ಳೇದ್ ಮಾಡ್ತಾನ? ಒಳ್ಳೇದ್ ಮಾಡ್ತಾನ್ರವ. ತಾಯಿ ತಂದೆಗೆ ಮೊದಲು ಸ್ಥಾನವನ್ನು ಕೊಡಬೇಕು. ನೋಡಿ, ಒಬ್ಬ ಮಗನನ್ನ ಸಾಕೋದಕ್ಕೆ ತಾಯಿ ಎಷ್ಟೆಲ್ಲ ಕಷ್ಟ ಬೀಳ್ತಾಳೆ. ಹ ಹಗಲು ರಾತ್ರಿ ಗಾರೆ ಕೆಲ್ಸಕ್ಕೆ ಬೇಕಾದ್ರೂ ಹೋಯ್ತಾಳೆ, ಕಳೆ ಕೀಳಕ್ ಹೋಯ್ತಾಳೆ, ಕೂಲಿ ಕೆಲ್ಸಕ್ಕೆ ಹೋಯ್ತಾಳೆ. ಏನು ಸಿಗ್ಲಿಲ್ಲ ಅಂದ್ರೆ ನಾಲ್ಕು ಮನೆ ಸರಗೊಡ್ಡಿ ಅನ್ನ ಇಸ್ಕೊಂಡು ಬಂದು ಆ ಕಂದನ ಹೊಟ್ಟೆಯನ್ನ ತುಂಬಿಸುವಂತವಳು ನನ್ನವ್ವ, ನನ್ನ ಹೆತ್ತ ತಾಯಿ, ನನ್ನಪ್ಪ ಹೆತ್ತ ತಂದೆ. ಅಂತ ಮಗ ಒಬ್ಬ ಇದ್ದ. ಕೆಳಗೆ ಕಾಲಿಟ್ರೆ ಎಲ್ಲಿ ಸವದೋಗ್ತದೋ ಅನ್ನುವಂತ ಮಗ. ಕೇಳಿಸ್ಕೊಳ್ಬೇಕು ದಯಮಾಡಿ, ನಿಮ್ ಮಕ್ಕಳಿಗೆ ಹೇಳ್ಕೊಡಿ. ಜಗತ್ತಿನಲ್ಲಿ ಸರ್ವಸ್ವ ದೇವರು ಅಂದ್ರೆ ಎತ್ತ ತಾಯಿ ತಂದೆಗಳನ್ನ ಪ್ರೀತಿಸೋದು ಅಂತ ಅನ್ನೋದನ್ನ ಹೇಳ್ಕೊಡಿ. ಇಲ್ಲೆಲ್ಲ ಮಕ್ಕಳು ಕೂತಿದ್ದಾರಲ್ಲ, ಅವ್ರಿಗೆ ಹೇಳ್ಕೊಡಿ. ನಿಮ್ಮ ಹೀರೋ ಬೇರೆ ಯಾರು ಅಲ್ಲ, ನಿನಗೆ ಜನ್ಮ ಕೊಟ್ಟಂತ ಅಪ್ಪನೇ ನಿಜವಾದ ಹೀರೋ.
ಸಾವಿರಾರು ದೇವರುಗಳನ್ನ ಸುತ್ತಿದ್ರು ಕೂಡ ತಾಯಿ ಅಂತ ಒಳ್ಳೆ ದೇವತೆಯನ್ನ ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಮಕ್ಕಳಿಗೆ ಹೇಳ್ಕೊಡಿ. ಆ ಮಗ ಇದ್ದ ಒಬ್ಬ ಬೆಳೆದು ದೊಡ್ಡವನಾದ. ತಾಯಿ ಅಷ್ಟೊಂದು ಪ್ರೀತಿಯಿಂದ ಬೆಳೆಸಿದ್ಲು. ಅಂಗಾಲು ಕೆಳಗಿಟ್ರೆ ಎಲ್ಲಿ ಸೌದೋಗ್ತಾನೆ ಅನ್ನುವಂಗ್ ಬೆಳೆಸಿದ್ಲು. ದೊಡ್ಡವನಾದ, ಮದುವೆ ಮಾಡಿದ್ಲು ತಾಯಿ. ಮೂರೇ ತಿಂಗಳಿಗೆ ಮಗ ವರ್ಷ ತೆಗ್ದ. ಎಂತ ನನ್ನ ಹೆಂಡತಿಗೆ ಅಡಿಗೆ ಮಾಡಿ ಹಾಕೋಕ್ ಆಗುದಿಲ್ವಂತವ, ಬೇರೆ ಮಾಡ್ಕೊಂಡ್ ತಿನ್ನು ಅಂದ. ತಾಯಿ ಎದೆಗೆ ಮೊದಲನೇ ಸಾರಿ ಚೂರಿ ಹಾಕಿ ಚುಚ್ಚಿದಾಗ ಆಗ್ತಾ ಇದೆ. ವಾ ನೋಡಪ್ಪ, ಇಷ್ಟು ವರ್ಷ ತನ್ನ ರಕ್ತ ಬಸಿದು ಆ ಹಗಲು ರಾತ್ರಿ ಅಂದನೆ ಮಗನನ್ನ ಸಾಕಿದಕ್ಕೆ ಮೊದಲನೇ ಬಹುಮಾನ ಕೊಟ್ಟ ಮಗ ಬೇರೆ ಮಾಡ್ಕೊಂಡು ತಿನ್ನುವಂತ. ಇದು ನಾನು ಕಥೆಯಾಗಿ ಹುಟ್ಟಿಸ್ಕೊಂಡು ಹೇಳ್ತಿಲ್ಲ, ಎಷ್ಟೋ ಮನೆಗಳಲ್ಲಿ ಹಿಂಗ್ ನಡೀತಾ ಇದೆ. ಮಗ ದೊಡ್ಡ ಮನೆಯಲ್ಲಿ, ಅವ್ವ ಸಣ್ಣ ಗುಡಿಸ್ಲಲ್ಲಿ ಇರೋದು ಅಲ್ವಾ? ಸತ್ಯ ಅಲ್ವಾ? ಮಗ ಏನು ಮುಷ್ಟಾನ್ನ ಭೋಜನ, ಒಳ್ಳೊಳ್ಳೆ ತಿಂಡಿ ತಿನ್ಸ್ ತಿನ್ನೋದು. ಅವ್ವ ಏನಾದ್ರೂ ಒಂದ್ ಹಣ್ಣು ಕೇಳಿದ್ರೆ ಸುಮ್ ಕೂತ್ಕೋ, ನಿನ್ಗಿನ್ನೂ ಸಾ ಬರ್ಲಿಲ್ವಲ್ಲ, ಯಾವ ಹಣ್ಣು ತಿಂದಿಯವ್ವ ನೀನು ಅಂತಾರೆ ಮಕ್ಕಳು. ಯಾವಾಗ ಬೇರೆ ಮಾಡ್ಕೊಂಡು ತಿನ್ನುವಂದ ಆ ತಾಯಿ ಕತ್ಲಲ್ಲೋ ಕಲ್ಲೋ ಮುಳ್ಳೋ ಏನೋ ಒಂದು ಕೋಣ ಒಂದ್ ಸೈಡಲ್ಲಿ ಬೇಯಿಸ್ಕೊಂಡು ತಿಂತಾ ಇದ್ಲು. ಕಾಲ ಹಿಂಗೆ ಇರುದಿಲ್ವಲ್ಲವ. ಒಂದಿನ ಅವಳಿಗೂ ಆರೋಗ್ಯ ಕೆಟ್ಟೋಯ್ತಾ ಬಂತು. ದಿನೇ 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 ಸ್ನಾನ ಇಲ್ಲ, ಮಡಿ ಇಲ್ಲ, ಸೊಸೆ ಎನ್ಸ್ಕೊಂಡವಳು ಒಂದ್ ಸೀರೆ ಒಗಿದಿಲ್ಲ, ಅಮ್ಮನಿಗೆ ಬೆನ್ ತಿಕ್ಕುದಿಲ್ಲ. ಇವಳೇ ಹೆಂಗೋ ಗೋಡೆ ಗಿಡೆಗೆ ಬೆನ್ನ ಉಜ್ಕೊಂಡು ಹೆಂಗೋ ಜೀವನ ಮಾಡ್ತಾ ಇದ್ದಾಳೆ. ಒಂದು ದಿನ ನೋಡಿ, ಎಲ್ಲೋ ಹೊರಗಡೆ ಒಂದಿಷ್ಟು ಸೌದೆ ಗೋರ್ಕ ಬಂದು ಮನೆ ಒಳಗಡೆ ಆಗ್ತಾವಳೆ. ಏನಾಯ್ತೋ ಏನೋ, ತಲೆ ಸುತ್ತ ಬಂತೇನೋ, ಮಟ್ಟ ಮಟ್ಟ ಮಂಗಳವಾರ ಮಧ್ಯಾಹ್ನ ಆ ಮನೆ ಒಳಗಡೆ ದಿಢೀರಂತ ಬಿದ್ದೋದ್ಲು ಕೆಳಗಡೆಗೆ. ಮಗ ಅಲ್ಲೇ ಪಕ್ಕದಲ್ಲಿ ಕೂತ್ಕೊ ಊಟ ಮಾಡ್ತಾವನೆ. ಅವ್ರವ್ವ ಬಿದ್ದು ಒದ್ದಾಡ್ತಾ ಇದ್ರೆ ಮಗ ಊಟ ಮಾಡ್ತಾವನೆ. ಕಳ್ಳನಾಟಕ ಆಡ್ತಾಳ್ಕೊ ಸುಮ್ನಿರಮೇ, ಮಗ ಹೇಳ್ತಾ ಇರೋ ಮಾತು. ಆಮೇಲೆ ಹೊರಗಡೆಯವರು ಓಡೋಡಿ ಬಂದು ಅವಮ್ಮನ್ ನೋಡುವಾಗ ಅವಮ್ಮನಿಗೆ ಸ್ವಲ್ಪ ವ್ಯತ್ಯಾಸ ಆಗಿ, ಏನೋ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿ ಲಕ್ಕುವ ತರ ಒಡೆದೋಗಿದೆ. ಒಂದ್ ಸ್ವಲ್ಪ ಕೈ ಸ್ವಾಧೀನ ತಪ್ಪೋಗಿದೆ, ಕಾಲು ಸ್ವಾಧೀನ ತಪ್ಪೋಗಿದೆ. ಆ ಮಗನಿಗೆ ಹೇಳಿದ್ರು, ಅಪ್ಪ ಆಸ್ಪತ್ರೆ ಕರ್ಕೊಂಡು ಹೋಗು. ಯೋ ಸತ್ರ ಸಾಯ್ತಾಳು ಹೋಗ್ರಯ್ಯ, ನಿಮ್ಗೇನ್ ಗೊತ್ತು ನನ್ ಕಷ್ಟ ಅಂತ ಮಗ.
ತಾಯಿ ಅಂದ್ಲು, ಅಪ್ಪ ಭಗವಂತ, ಈ ಕ್ಷಣದಲ್ಲಿ ನನಗೆ ಸಾವು ಕೊಟ್ಬಿಟ್ರೆ ಸಾಕಲ್ಲಪ್ಪ. ಅವ್ರವನ್ನ ಎಳ್ಕ ಬಂದಿದ್ದೆ, ಹೊರಗಡೆ ಒಂದು ರೂಮ್ ಇತ್ತು, ಜಗ್ಲಿ ಮೇಲೆ ರೂಮ್, ರೂಮ್ ಒಳಗ್ ಮಲಗಿಸ್ಬಿಟ್ಟ. ಒಂದ್ ಹಳೆ ಚಾಪೆ ಹಾಕ್ತಾ, ಒಂದ್ ಹಳೆ ದಿಂಬ ಹಾಕ್ತಾ, ಒಂದ್ ಹಳೆ ತಟ್ಟೆ ಹಳೆ ಲೋಟ ಇಟ್ಬಿಟ್ಟು, ಅವ್ವ ಒಳಕ್ ಬರ್ಬೇಡ, ಇಲ್ಲೇ ಏನಾದ್ರೂ ಇದ್ರೆ ನೀ ಮಾಡ್ಕೋ ನೀನು. ಆ ತಾಯಿ ದೊಣ್ಣೆ ಉರ್ಕೊಂಡು ಜೀವನ ನೋಡಿ ಹೆಂಗದೆ, ಯಾರಾದ್ರೂ ಕೊಟ್ರೆ ಒಂಚೂರು ತಿಂತಾಳೆ. ಸೊಸೆ ಅನ್ಸ್ಕೊಂಡವಳು ಅನ್ನ ಹಾಕ್ತಾ ಇಲ್ಲ ಪಾಪ ಅವಳಿಗೆ. ಯಾವತ್ತೋ ಒಂದಿನ ಜೈಲಲ್ಲಿ ಅನ್ನ ತಳ್ತಾರಲ್ಲ ಹಂಗೆ ಒಂದ್ ತಟ್ಟೆಗೆ ಹಾಕ್ಬಿಟ್ಟು ನಾಯಿಗೆ ತಳ್ದಂಗೆ ತಳ್ಬಿಡ್ತಾಳೆ. ನೀರಿಲ್ಲ, ಸ್ನಾನ ಇಲ್ಲ. ಮಗ ಅಮ್ಮನ ಮಾತಾಡ್ಸೋದೇ ಬಿಟ್ಬಿಟ್ಟ. ಎಂತ ದುರಂತ ನೋಡಿ. ಹೊರವ್ವ ಕೊರಗ್ತಾ ಇದ್ದಾಳೆ, ನನ್ ಮಗ ಉಂಡನೋ ಬುಟ್ನೋ, ಎಲ್ಲೋದ ಬರ್ನಿಲ್ಲ ಇನ್ನುವೆ, ಮಳೆ ಬತ್ತಾದೆ, ಹಿಂಗಾಯ್ತದೆ, ಸಿಡ್ಲೊಡಿತಾದೆ, ನನ್ನ ಮಗ ಬರ್ನಿಲ್ಲ ಅಂತ ತಾಯಿ ರೋಗದಲ್ಲೂ ಕೂಡ ನೋವಿನಲ್ಲೂ ಕೂಡ ಆ ಮಗನನ್ನ ಹಂಬಲಿಸ್ತಾ ಇದ್ದಾಳೆ. ಈ ಮಗ ಅವನ ಬಗ್ಗೆ ಕಿಂಚಿತ್ತೂ ಜ್ಞಾನವಿಲ್ಲದೆ ಹೋದ. ಒಂದು ದಿನ ಏನಾಯ್ತು, ಆ ತಾಯಿ ಪಕ್ಕದಲ್ಲಿ ಕೂತ್ಕೊಂಡ ಹೋಗಿ ಜಗಲಿ ಮೇಲೆ ಕೂತಿದ್ಲು. ಅವ್ವ, ಇನ್ ಎಷ್ಟ್ ದಿನ ಬದುಕೇ ನೀನು? ನೋಡು ಮಗ ಹೇಳ್ತಾರೋ ಮಾತು. ಅದಕ್ಕೇನಪ್ಪ ಮಾಡ್ಲಿ, ಅಲ್ಲಿ ಐದು ಕುಂಟೆ ಜಮೀನದಲ್ಲ, ಸೈನಾ ಕೊಟ್ಬಿಡು, ನಾನು ಹೆಸರು ಮಾಡ್ಕತ್ತೀನಿ ನಾನು ಅಂತ ಅಂದ. ಅವಳಂದ್ಲು, ಆಸ್ತಿಗೋಸ್ಕರ ದಂಡೆಗೆ ಬಂದಿದ್ಯಪ್ಪ, ಎಂಟು ತಿಂಗಳಿಂದ ಮಾತಾಡಿಸ್ತಾ ಇರೋ ನೀನು. ಆಯ್ತು, ನಾಳೆ ನಾಳಿದ್ರಲ್ಲಿ ಯಜಮಾನ್ರು ಕೇಳ್ಬಿಟ್ಟು ಹಾಕ್ಸ್ಕೊಡ್ತೀನಿ ಹೋಗಪ್ಪ ಅಂದ್ಲು. ನನ್ ಸೈಟ ನನಗ್ ಕೊಡಕ್ಕೆ ಯಾವ ಯಜಮಾನ್ರು ಕೇಳಿ ಅಂತ ಅವನು ಕೆನ್ನೆಗೆ ಚಟೀರ್ ಅಂತ ಹೊಡೆದ್ಬಿಟ್ಟ. ಯಾಕೆಂದ್ರೆ ಮಗನ ಆ ದುರ್ಬುದ್ಧಿ ಎಲ್ಲ ಪ್ರಾರಂಭವಾಗಿದ್ವಲ್ಲ, ಆಗ ತಾಯಿ ಕೆನ್ನೆಗೆ ಹೊಡೆದೇ ಇಟ್ಗೆ ರಟ್ಟೆಗಾತ್ರ ಬಾಸುಂಡೆ. ಅಷ್ಟಕ್ಕೆ ಸುಮ್ನಾಗ್ಲಿಲ್ಲ ಇವನು. ನಿನ್ ಬಾಯಿಗೆ ಮಣ್ಣಾಕ ಸಾವು ಬರ್ಲಿಲ್ವಲ್ಲ ನಿನ್ಗಿನ್ನುವೆ, ನಾನೇನಾರ ಮಾಡಿ ಸಾಯಿಸ್ಬಿಡ್ತೀನಿ ನಿನ್ನ ಅಂದ. ಅವಳು ಹೇಳಿದ್ಲು, ಅವ್ವ ನೀನು ಹೊಡೆದಂತೆ ಏಟು ನನಗೆ ಯಾವ ಲೆಕ್ಕಕ್ಕಿಲ್ಲ ಕಣೋ ಕಂದ. ಯಾಕೆಂದ್ರೆ ನಿನಗ್ ಜನ್ಮ ಕೊಡುವಾಗ ಆ ಹೊಟ್ಟೆ ನೋವು ತಾಳ್ಲಾರ್ದನೆ ಆ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಸಾವು ಬದುಕಿನ ನಡುವೆ ಹೋರಾಟ ಮಾಡುವಾಗ ಆಗ್ತಿತ್ತಲ್ಲಪ್ಪ ನೋವು, ಆ ನೋವಿಗಿಂತ ನೀನು ಹೊಡೆದಂತ ಏಟು ಯಾವ ಲೆಕ್ಕಕ್ಕೂ ಇಲ್ಲ ಕಣೋ ಕಂದ. ಆದ್ರೆ ಇನ್ನೂ ಸಾವು ಬರ್ನಿಲ್ವಲ್ಲ ಅಂದಲ್ಲ, ಇದು ನಿಜವಾಗ್ಲೂ ನನಗ್ ನೋವಾಯ್ತು ಕಣಪ್ಪ. ಆಯ್ತು, ಸತ್ತೋಗ್ತೀನಿ ಕಣಪ್ಪ, ಸತ್ತೋಗ್ತೀನಿ.
ಮಗ ಏನ್ ಮಾಡ್ದ? ತಾಯಿಯನ್ನು ಬಿಟ್ಟ, ಹೆಂಡ್ತಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೊರಟು ಬಿಟ್ಟ. ನೋಡಿ, ನಿಜ ದೇವರಿಗೆ ಕೈಯಲ್ಲಿ ಒಡೆದು ಕಪಾಲ್ ಕೊಡದು ಅಲ್ಲಿ ದೇವ್ರ ಬಳಿಗೆ ಹೋಗಿ ಬೇಡ್ಕೊಳಕ್ ಹೋಗಿದ್ದಾನೆ ಮಗ. ಮಗ ಆ ತಾಯಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಜೀವನ ಮಾಡ್ತಾ ಮಾಡ್ತಾ ಒಂದಿನ ರೂಮ್ ಒಳಗೆ ಆಕಸ್ಮಿಕವಾಗಿ ಸತ್ತು ಮಲಗ್ಬಿಟ್ಟಿದ್ದಾಳೆ. ಏನು ಊಟ ತಿಂಡಿ ಇಲ್ಲ, ಎಷ್ಟು ಗಂಟೆ ಇರ್ತದೆ ಆ ಜೀವ, ವಯಸ್ಸಾದ ಜೀವ. ಏನವ ಮೈಯಲ್ಲೆಲ್ಲ ಗುಳ್ಳೆಗಳು, ನೊಣ ಇರುವೆಗಳೆಲ್ಲ ಮುತ್ತಿ. ಯಾಕೆಂದ್ರೆ ಯಾರು ಹೋಗಿ ನೋಡಿಲ್ವಲ್ಲ ಆ ರೂಮ್ನ, ಮೊದಲೇ ಕೊಳಕಾಗಿತ್ತು, ಯಾರು ನೋಡಿಲ್ಲ ಆ ರೂಮ್ ಒಳಗೆ. ಆಮೇಲೆ ಎಷ್ಟೋ ದಿನ ಆದ್ಮೇಲೆ ಊರಿನ ಯಜಮಾನರೆಲ್ಲ ಸೇರಿ, ಯೋ ಏನೋ ಅಮ್ಮ ಮಾತಾಡ್ತಾ ಇಲ್ವಲ್ಲ ನೋಡ್ರಪ್ಪ ಅಂದಾಗ ಆ ಅಮ್ಮನ್ ನೋಡುವಾಗ ಸತ್ತು ಮಲಗಿದ್ದಾಳೆ ತಾಯಿ. ಆಗ ಮಗನಿಗೆ ಫೋನ್ ಮಾಡಿದ್ರು, ನಿಮ್ಮವ್ವ ಸತ್ತಿದ್ದಾಳೆ ಬಪ್ಪ. ಆಗ ಮಗ ಓಡೋಡಿ ಬಂದ, ಬಂದು ಅವ್ವ ಏನ್ ಜನಗಳ ಕಣ್ಣಿದ್ರಿಗೆ ನಾಟಕ ಆಡೋ ನಂಗೆ, ನಮ್ಮವ್ವ ನಮ್ಮವ್ವ ಅಂತ ಎದೆ ಬಡ್ಕೊಳ್ತಿದ್ದ. ಆಗ ಹೇಳಿದ್ರು ಜನಗಳು, ಅಯ್ಯೋ ಅವಿವೇಕಿ ಮಗನೇ, ನಿಮ್ಮವ್ವ ಬದುಕಿದ್ದಾಗ ಒಂದು ತನ್ನಾಕು ಯೋಗ್ಯತೆ ಇಲ್ಲದ ನೀನು ಸತ್ತ ಮೇಲೆ ಬಂದು ಹಿಂಗ್ ಬಡ್ಕತಾ ಇದೆಯಲ್ಲಪ್ಪ. ನೀನ್ ಬಡ್ಕಬೇಕಾಗಿದ್ದು ಈಗಲ್ಲ, ನಿಮ್ಮವ್ವ ಬದುಕಿದ್ದಾಗ ಅನ್ನ ಉಣ್ಣವ್ವ, ಊಟ ಮಾಡವ್ವ, ರೊಟ್ಟಿ ತಿನ್ನವ್ವ ಅಂತ ನೀನ್ ಆಗ ಬಡ್ಕಬೇಕಾಗಿತ್ತು. ಆವತ್ತು ಮದುವೆಯಾದ ಮೂರ್ ತಿಂಗಳಿಗೆ ನಿನ್ ತಾಯಿನ ಮೂರು ಹೊರಗಡೆ ಹಾಕ್ತಲ್ಲ ನೀನು, ಬೇರೆ ಮಾಡ್ಕೊಂಡು ತಿನ್ನು ಅಂತ. ಇವತ್ತು ನಿನಗೆ ದೇವರು ಹೋಗಿ ಬಂದಿದೆಯಲ್ಲಪ್ಪ, ನೀನ್ ಸುತ್ತಾಡ್ಕೊಂಡು, ಯಾವ ಭಗವಂತ ಒಳ್ಳೇದ್ ಮಾಡ್ತಾನೆ ಹೇಳು, ಯಾವ ಭಗವಂತ ಒಳ್ಳೇದ್ ಮಾಡ್ತಾನೆ? ತಾಯಿ ಕಾರ್ಯ ಮುಗಿತು. ತಾಯಿ ಕಾರ್ಯ ಮುಗಿದು ಸ್ವಲ್ಪ ದಿನ ಕಳೆಯೋದ್ರೊಳಗಾಗಿ ಮಗನಿಗೆ ಲಕ್ವ ಬಡೀತು. ನೋಡೋರಿಲ್ಲ. ಹೆಂಡತಿ ಮೊದ್ಲೇ ಶೋಕಿ ಕಲ್ಸಿದ್ದ ಇವನು. ತಾಯಿನೇ ನೋಡ್ಕೊಳ್ದೇ ಇರೋಳು ಗಂಡನ್ ನೋಡ್ಕೊಂಡಳ ಅವಳು. ವ್ಯಾನಿಟಿ ಬ್ಯಾಗ್ನ ತಕೊಂಡ್ ಕಡದ್ಲು ಅವಳು, ಯಾರ ಜೊತೆಲೆಲ್ಲ ಹೋದ್ಲು. ಮಗ ಒಬ್ಬನೇ ಅನಾಥವಾಗಿ ಬಿದ್ದಿದ್ದಾನೆ ಈಗ. ಯೋಚನೆ ಮಾಡಿ, ತಾಯಿ ತಂದೆಯರನ್ನ ಸಾಕಿದ್ರೆ ಯಾವ ದೇವಸ್ಥಾನಗಳನ್ನು ಸುತ್ತಾಡಬೇಕಾದಂತ ಅವಶ್ಯಕತೆ ಇಲ್ಲ. ದೇವಸ್ಥಾನಕ್ಕೆ ಹೋಗಿ, ಆದ್ರೆ ಮೊದಲು ಅಪ್ಪವನು ಸೇವೆ ಮಾಡ್ಬಿಟ್ಟು ಹೋಗಿ.
ಅದಕ್ಕೆ ಹೇಳ್ತಾ ಉತ್ಪಾದನೆ ಮಾಡ್ಕೊಂಡು ಬರ್ಬೋದು. ಎತ್ತ ತಾಯಿ ತಂದೆಯರನ್ನ ಕಳ್ಕೊಂಡ್ರೆ ಇನ್ಯಾವತ್ತು ಸಂಪಾದನೆ ಮಾಡಕ್ಕಾಗೋದಿಲ್ಲಪ್ಪ. ಅವರನ್ನ ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಬಿಡಬೇಡಿ ಕಣ್ರೋ. ಹಳ್ಳಿನಲ್ಲಿ ಅವ್ರು ಬಿಟ್ಟು ನೀವು ಪಟ್ನ ಸೇರ್ಬೇಡಿ ಕಣ್ರಪ್ಪ. ಸೇರಿದ್ರು ಪ್ರತಿದಿನ ಎರಡು ದಿನಕ್ಕೊಂದ್ಸಾರಿ ಬಂದು ಆ ತಾಯಿ ತಂದೆ ಕಷ್ಟವನ್ನ ನೋಡ್ರಯ್ಯ. ಅವ್ರಿಲ್ಲದೆ ಈ ಜಗತ್ತಿಲ್ಲ ಕಣ್ರಯ್ಯ. ಅದಕ್ಕಾಗಿ ದೊಡ್ಡವರು ಹೇಳ್ತಾರೆ, ಆ ಒಂದು ಗೀತೆಯನ್ನು ಕೇಳೋಣ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ ಅಣ್ಣ, ಮರಳಿ ಬರುವರೇನೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ ಅಣ್ಣ, ಮರಳಿ ಬರುವರೇನೋ ತಮ್ಮ, ಮರಳಿ ಸಿಗುವರೇನೋ. ಏನಾದ್ರೂ ಮದುವೆಯಾಗಿ ಒಂದ್ ವರ್ಷ ಎರಡು ವರ್ಷ ಆದ್ರೂ ಗರ್ಭಿಣಿ ಆಗ್ಲಿಲ್ಲ ಅಂದ್ರೆ ಆ ಹೆಣ್ಣಿನ ನೋವನ್ನ ಕೇಳೋದಕ್ಕೆ ಭಗವಂತನ ಕೈಲೂ ಕೂಡ ಸಾಧ್ಯವಾಗೋದಿಲ್ಲ ಅಲ್ವವಾ? ಆ ಅಯ್ಯೋ, ಅತ್ತೆ ಈ ಕಡೆಗೊಂದ್ಸರಿ ಬೈಯೋದು, ಗಂಡ ಈ ಕಡೆಗೊಂದ್ಸರಿ ಬೈಯೋದು, ಬಂದ್ ಬಂದವರೆಲ್ಲ ಏನೋ ಇದ್ಯಾವ್ದೋ ಬಂಜೆ ಬಂಜೆ ಒತ್ಕ ಬಂದ್ಬಿಟ್ಟಲ್ಲ, ಬಂಜೆ ಒತ್ಕ ಬಂದ್ಬಿಟ್ ಬಂಜೆ ಒತ್ಕ ಬಂದ್ಬಿಟ್ಟಲ್ಲ ನೀನು ಅಂತ ಹೇಳಿ ಎಲ್ಲರೂ ಬೈಯುವಾಗ ಆ ತಾಯಿ ಏನ್ ಮಾಡ್ತಾಳೆ? ದೇವರ ದೇವರೆಲ್ಲ ತಿರುಗ್ತಾಳೆ. ಹೆಣ್ಣೋ ಗಂಡೋ ಒಂದು ಕಂದನನ್ನು ಕೊಡಪ್ಪ ಈ ಗರ್ಭದೊಳಗಡೆ, ಈ ಗರ್ಭವನ್ನ ಬಂಜೆ ಮಾಡಬೇಡ ತಂದೆ. ಸಾವಿರಾರು ದೇವರನ್ನ ಸುತ್ತಾಳೆ ಆ ತಾಯಿ. ಆಗ ಗರ್ಭಿಣಿಯಾದಾಗ ಅವಳು ಪಡುವಂತ ಆನಂದ, ಜನನವಾದಾಗ ಮಗು ಆ ತಾಯಿ ಪಡುವಂತ ಆನಂದ ಮಕ್ಕಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ?
ಒಂಬತ್ತು ತಿಂಗಳು ಸಂಕಟ ನೀಡಿ ಹೊಟ್ಟೆಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. ಒಂಬತ್ತು ತಿಂಗಳು ಸಂಕಟ ನೀಡಿ ಹೊಟ್ಟೆಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆ ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿ ಬೆಳೆಸಿ ಬಿಟ್ಟಳಲ್ಲೋ, ತಾನು ಸೊರಗಿ ನಿನ್ನ ಕೋಣ ಬೆಳೆಸಿ ಬೆಳೆಸಿ ಬಿಟ್ಟಳಲ್ಲೋ. ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ. ಜೀವ ಇಟ್ಟಾಳು ನಿನ್ನ ಮ್ಯಾಲ, ಜೀವ ಇಟ್ಟಾಳು ನಿನ್ನ ಮ್ಯಾಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಮಗನನ್ನ ಮಗಳನ್ನ ಯಾವ್ದಾ ರೂಪದಲ್ಲಿ ಅವಳನ್ನ ಚೆನ್ನಾಗಿ ಮಾಡ್ಬೇಕು, ಬೆಳೆಸ್ಬೇಕು, ಓದಿಸ್ಬೇಕು. ನಾನ್ ಪಟ್ಟಂತ ಕಷ್ಟ ನನ್ನ ಮಕ್ಕಳಿಗೆ ಬರಬಾರ್ದು ಅಂತ ಆ ತಾಯಿ ತಂದೆ ಹಗಲಿರುಳು ಕೂಲಿ ಮಾಡಿ ನಮ್ಮನ್ನು ಸಾಕ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಬೆಳೆದು ದೊಡ್ಡವರಾಗಿ ಕೆಲಸ ಸಿಕ್ಕದ ಮೇಲೆ ಹೆಂಡತಿ ಕಟ್ಕೊಂಡ್ ಬಂದ್ ಪೇಟೆ ಸೇರ್ಕತ್ತೀವಿ. ಅವನ್ ನೋಡುದಿಲ್ಲ, ಅಪ್ಪನ್ ನೋಡುದಿಲ್ಲ, ಅವ್ರಿಗೆ ಜ್ವರ ಬಂತ್ರ ಕೇಳೋರಿಲ್ಲ, ಮನೆ ಒಳಗಡೆ ಅನಾಥವಾಗಿ ಬಿದ್ದಿರ್ತಾವ ಅವು. ಏನಾರು ಹಬ್ಬದ ದಿನ ಆದಾಗ ಏನ್ ಇನ್ಸರ್ಟ್ ಮಾಡ್ಕೊಂಡು ಬಲಗೈಗೆ ವಾಚ್ ಕಟ್ಕೊಂಡು ಚಿನ್ನ ಎಲ್ಲ ಕೊರಳಗ್ ಹಾಕೊಂಡು ಆಗ ಸ್ಟೈಲ್ ಮಾಡ್ಕೊಂಡು ಊರೊಳಕ್ ಹೋಯ್ತೀವಿ. ಆದ್ರೆ ದಿನನಿತ್ಯ ಆ ತಾಯಿ ಕೊರಗು ಸಂಕಟವನ್ನು ನಾವ್ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಲ್ವವ? ಅಪ್ಪನ್ನ ಒಬ್ಬನ್ನೇ ಬಿಟ್ಬಿಟ್ಟು ನಾನು ಪೇಟೆ ಸೇರ್ಕೊಂಡ್ನಲ್ಲ, ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಮಕ್ಕಳು? ಅವಳು ಎಷ್ಟು ಕಷ್ಟ ಬಿದ್ದಿರ್ತಾಳೆ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವಿಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವೆಗಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದ ಬಳ್ಳಿ ಹಬ್ಬಲಂತ.
ಸಾಲ ಸೂಲ ಮಾಡಿ ಮದುವೆ ಮಾಡಿ ಬಳ್ಳಿಯ ಬಲಂತ ಮುಪ್ಪಿನ ತಾಯಿ ಏನೇನೋ ಕನಸ ಕಟ್ಟಿಕೊಂಡು ಕುಳಿತಿತ್ತ. ಕನಸು ಕನಸಾಗೆ ಒಯ್ತ, ಕನಸು ಕನಸಾಗೆ ಒಯ್ತ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವಳೇನೋ. ಮದುವೆ ಆಗೋ ತನಕ ಅವ್ವಾ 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 ಅಂತ ಹಿಂದ್ಗಡೆ ತಿರುಗ್ತಿರ್ತಾನೆ. ಮದುವೆ ಆದ್ಮೇಲೆ ಹೆಂಡತಿ ಜವಾಬ್ದಾರಿಗೆ ಹೋಗ್ತಾನ ಮಗ. ಆದ್ರೆ ಮನೆ ಒಳಗೆ ಏನಾದ್ರು ಗಲಾಟೆ ನಡೆದ್ರೆ ಮಗ ಆದವನು ಬ್ಯಾಲೆನ್ಸ್ ಮಾಡ್ಬೇಕು. ಹೆಂಡತಿ ಮಾತು ಕೇಳಿ ಅವನ್ ಹೊಡಿಯೋದೋ ಅಥವಾ ಅವನ್ ಮಾತು ಕೇಳಿ ಹೆಂಡತಿ ಹೊಡಿಯೋದೋ ಮಾಡಬಾರ್ದು. ಯಾಕೆಂದ್ರೆ ಇಬ್ರು ಹೆಣ್ಣೆ, ಏನೋ ಒಂಚೂರು ಸಣ್ಣ ಪುಟ್ಟ ವ್ಯವಸ್ಥೆ, ಸಣ್ಣ ಪುಟ್ಟ ಗಲಾಟೆಗಳು ಬರ್ತವೆ. ಮಗ ಆದವನು ಅವರನ್ನ ಮ್ಯಾನೇಜ್ ಮಾಡಿ ಬದುಕುವಂತ ರೀತಿ ನೋಡ್ಕೊಳ್ಬೇಕು. ಅದಕ್ಕೆ ಹೇಳ್ತಾರೆ, ಹೆಂಡತಿ ಮನೆಗೆ ಬರುವುದೊಂದೇ ತಡ ಹಿಂಗ್ಯಾಕೆ ನೀನಾದೆ, ಇಂದಿಂದ ಮರೆತು ಹೆಂಡತಿ ಸಾಕಿದ ನಾಯಿ ಹಂಗೆ ನಡೆದೆ. ಹೆಂಡತಿ ಮನೆಗೆ ಬರುವುದೊಂದೇ ತಡ ಹಿಂಗ್ಯಾಕೆ ನೀನಾದೆ, ಹೆಂಡತಿ ಮಾತಿಗೆ ಕೂರಂದ್ರೆ ಕುಂತೆ, ಏಳಂದ್ರೆ ನೀ ಎದ್ದೆ. ಇಂದಿಂದ ಮರೆತು ಹೆಂಡತಿ ಸಾಕಿದ ನಾಯಿ ಹಂಗೆ ನಡೆದೆ, ಇಂದಿಂದ ಮರೆತು ಹೆಂಡತಿ ಸಾಕಿದ ನಾಯಿ ಹಂಗೆ ನಡೆದೆ. ಹೆಂಡತಿ ಮಾತು ಕೇಳಿ ಎತ್ತ ತಾಯಿ ನಾಯಿನ ಸಿಕ್ಕಂಗೆ ನೀ ಬಡಿದೆ, ಅವಳ ಹಿಂಗ್ಯಾಕೆ ನೀ ಹೊಡೆದೆ, ಅವಳ ಹಿಂಗ್ಯಾಕೆ ನೀ ಹೊಡೆದೆ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ.
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯನ್ನು ಸರಿಯಾಗಿ ನೋಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೇಳಲ್ಲ. ಅಯ್ಯೋ ಶಿವನೇ ಹರನೇ, ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೇಳಲ್ಲ. ಮಗನ ಮೋಹಕ್ಕೆ ಎಂಜಲನ್ನವ ತಾಯಿ ತಿಂದಳಲ್ಲ, ಅದನ್ನು ಯಾರಿಗೆ ಹೇಳಲಿಲ್ಲ, ಅದನ್ನು ಯಾರಿಗೆ ಹೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ಅಣ್ಣ ಮರಳಿ ಸಿಗುವರೇನೋ. ಯಾವ್ದಾದ್ರೂ ಪೇಟೆ ಬೀದಿಲಿ ಅಥವಾ ದಾರಿಲಿ ಒಂದು ಹೆಂಗಸರು ಗಂಡಸರು ದೊಣ್ಣೆ ಉರ್ಕೊಂಡು ಭಿಕ್ಷೆ ಬೇಡ್ತಿರ್ತಾರೆ. ನೀವು ಹೋಗಿ ಕೇಳಿ, ಅವ್ವಾ ನಿನಗೆ ಯಾರು ಹಿಂದೆ ಮುಂದೆ ಇಲ್ವವ್ವ ಅಂತ ಕೇಳಿ. ಆ ತಾಯಿ ಹೇಳು ಮಾತು ಒಂದೇ, ಆ ತಂದೆ ಹೇಳೋ ಮಾತು ಒಂದೇ, ನಾಲ್ಕು ಜನ ಮಕ್ಕಳವ್ರ ಕಣಪ್ಪ, ಒಬ್ರು ಅನ್ನ ಹಾಕೋಲ್ರು ಕಣಪ್ಪ ಅಂತ ಹೇಳ್ತಾರ. ಎಲ್ಲಿದ್ದಾರಪ್ಪ ಅವರೆಲ್ಲ ಅಂದ್ರೆ, ಅಯ್ಯೋ ಎಲ್ಲ ಪ್ಯಾಟೆಲ್ ಸೇರ್ಕೊಂಡವ್ರು ಕಣಪ್ಪ, ಯಾರು ಅಂತೂ ತನ್ನ ಹಾಕೋದಿಲ್ಲ. ಹಿರಿಯನ್ ಮನೆಗೆ ಹೋದ್ರೆ ಅವನ್ ಬೈತಾನೆ, ಕಿರಿಯನ್ ಮನೆಗೆ ಹೋದ್ರೆ ಇವನ್ ಬೈತಾನೆ, ಯಾರ ಮನೆಗೂ ಹೋಗಕ್ಕಾಗುದಿಲ್ಲ ಕಣಪ್ಪ. ನೋಡಿ, ಐದು ಮಕ್ಕಳನ್ನ ಹತ್ತು ಮಕ್ಕಳನ್ನ ಎತ್ತರು ಕೂಡ ಆ ತಾಯಿ ಎಲ್ಲಾ ಮಕ್ಕಳಿಗೂ ಸಮಾನವಾಗಿ ಹಾಲು ಕುಡಿಸ್ತಾಳೆ, ಯಾವುದಕ್ಕೂ ಭೇದ ಮಾಡೋದಿಲ್ಲ. ಆದ್ರೆ ಐದು ಜನ ಮಕ್ಕಳು ಸೇರಿ ಒಬ್ಬ ಅವ್ವ ಅಪ್ಪನ ಸಾಕೋದಕ್ಕಿಂತ ಮುಂದೆ ನೋಡ್ತೀವಿ ನಾವು, ಅಲ್ವಾ? ಹಿಂಗೆ ಒಂದು ಫ್ಯಾಮಿಲಿ, ಒಂದು ಊರಲ್ಲಿ ಒಂದು ಕುಟುಂಬ ಇದೆ, ಏಳು ಜನ ಮಕ್ಕಳು, ಎಲ್ಲ ಗಂಡು ಮಕ್ಕಳೇ, ಒಳ್ಳೊಳ್ಳೆ ಮನೆ ಕಟ್ಸ್ಕೊಟ್ಟವ್ರೆ ಅಪ್ಪ ಅವ್ವ, ತಂದೆ ಸತ್ತೋಗವನೆ. ಈ ಮಕ್ಕಳೆಲ್ಲ ಹತ್ತತ್ತು ಹಸ ಹದಿನೈದು ಹಸ ಕಟ್ಟವ್ರೆ. ಜಾಗ ಇತ್ತು ದೊಡ್ಡ ಬಾಳದ ಮನೆ, ಅವ್ರವನಿಗೊಂದು ಸೆಡ್ ಹಾಕೊಟ್ಟವ್ರೆ.
ಏಳು ಜನ ಮಕ್ಕಳು ಸೇರಿ ಒಂದ್ ಸೆಡ್ ಹಾಕೊಟ್ಟವ್ರೆ. ಏಳು ಜನ ಮಕ್ಕಳು ಹಾಲು ಕರೀತಾರೆ, ಡೈರಿಗೆ ತಗೊಂಡೋಗಿ ಹಾಕ್ತಾರೆ. ಅವ್ರವ್ವ ಡೈರಿಗೆ ಹೋಗ್ಬಿಟ್ಟು ಹತ್ತು ರೂಪಾಯಿ ಕೊಟ್ಬಿಟ್ಟು ಒಂದ್ ಪಾಯಿಂಟ್ ಹಾಲು ಬಿಡ್ಸ್ಕೊಂಡ್ ಕುಡಿತಾಳೆ. ಎಂತ ದುರಂತ ನೋಡಿ. ಏಳು ಮಕ್ಕಳು ಒಂದೊಂದೇ ತೊಟ್ಟು ಹಾಲು ಕೊಟ್ಟಿದ್ರು ಆ ತಾಯಿ ಹೊಟ್ಟೆ ತುಂಬ ಹೋಗ್ತಿತ್ತಲ್ಲವ. ಆ ತಾಯಿ ಕುಡಿಸಿದಂತ ಬಿಳಿ ರಕ್ತ ಅಂದ್ರೆ ಹಾಲನ್ನ, ಅಮೃತವನ್ನ ಮರ್ತು ಬಿಟ್ರು ಮಕ್ಕಳು. ಡೈರಿಗೆ ಹಾಕ್ತಾರೆ, ಅವ್ರ ಅವನ್ಗೊಂತ ಒಂದ್ ತೊಟ್ಟು ಹಾಲು ಕೊಡೋದಿಲ್ಲ. ಇದು ಜೀವನದ ದುರಂತ. ಅದಕ್ಕೆ ಹೇಳ್ತಾರೆ, ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ಕಾಲ ಕಳೆಯುತ್ತಾಳೋ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ಕಾಲ ಕಳೆಯುತ್ತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ. ವಯಸ್ಸಾದ ಮೇಲೆ ಆದ ಮೇಲೆ ಯಾರಂಗು ಬೇಡ ಅಂತೇಳಿ ತಂದೆ ತಾಯಿಗಳು ತೀರ್ಮಾನ ಮಾಡ್ಕೊಂಡ್ಬಿಡ್ತಾರೆ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ ತನ್ನ ಮಗ ಸೊಸೆಯರ ಚೆನ್ನಾಗಿಡುವಂತ ದೇವರ ಬೇಡ್ಯಾಳೋ. ಸಾಯುವ ಕಡೆಗಳಿಗೆ ಎಲ್ಲೂ ಕೂಡ ತನ್ನ ಮಕ್ಕಳು ಸೊಸೆ ಸೊಸೆ ಸುಖವಾಗಿ ಬದುಕಲಿ ಅಂತ ಹೇಳುವಂತ ಜೀವ ಆ ತಾಯಿ ತಂದೆ. ಒಂದ್ ಜೋರಾಗಿ ಚಪ್ಪಾಳೆ ಬರ್ಲಿ ನಿಮ್ಮಿಂದ. ತಾಯಿ ತಂದೆ ಹೊರತು ಇನ್ಯಾರು ಹೇಳೋದಿಲ್ಲ. ಸಾಯಿ ಕಡೆಗಳಿಗೆನೆಲ್ಲೂ ಅಪ್ಪ ಅವ್ವ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬೇಡ್ಕೊಳ್ಳೋರು. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ ತನ್ನ ಮಗ ಸೊಸೆಯರ ಚೆನ್ನಾಗಿಡುವಂತ ದೇವರ ಬೇಡ್ಯಾಳೋ. ತಾಯಿ ಬೀದಿಯಾಗ ಸತ್ತಾಳೋ, ತಾಯಿ ಕೊನೆಯುಸಿರೆಳೆದಾಳೋ. ಹತ್ತು ದೇವರನ್ನ ಪೂಜಿಸುವುದಕ್ಕಿಂತ ಎತ್ತ ತಾಯಿ ತಂದೆಯರ ಸೇವೆ ಮಾಡ್ರಪ್ಪ. ಅಪ್ಪ, ಅವ್ರನ್ನ ಅನಾಥರಾಗಿ ಮಾಡಬೇಡಿ ಕಣ್ರು. ನಿಮ್ಮ ಕರಜೋಡಿಸಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ತಂದೆ ತಾಯಿಗಳು ಇತ್ತೀಚೆಗೆ ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ನಾಯಿಗಳ ತರ ತಗೊಂಡೋಗ್ಬಿಡ್ತಾ ಇದ್ದಾರೆ ಕಣ್ರಪ್ಪ. ಯಾರೂ ಆ ರೀತಿ ಮಾಡಬೇಡಿ. ಅದಕ್ಕಾಗಿ ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ.
ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ. ಆ, ಆ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ.
ಗೋವಿಂದ.